Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಗೊಂಬೆ ಖ್ಯಾತಿಯ ನೇಹಾ ಗೌಡ ಈಗ ತಾಯ್ತನದ ಖುಷಿಯಲ್ಲಿದ್ದಾರೆ. ಅವರಿಗೆ ಮುದ್ದಾದ ಮಗಳು ಹುಟ್ಟಿದ್ದಾಳೆ. ಈಗಾಗಲೇ ಮಗಳ ಮುಖವನ್ನು ರಿವೀಲ್ ಮಾಡಿರುವ ಅವರು ಸದ್ಯ ನಟನೆಯಿಂದ ದೂರ ಇದ್ದಾರೆ. ಇನ್ನು ನೇಹಾ ಗೌಡ ಅವರ ಅಕ್ಕ ಸೋನು ಗೌಡ ತಂಗಿ ಮಗಳ ಜೊತೆ ಫೋಟೋಶೂಟ್ ಮಾಡಿಸಿಕೊಂಡಿದ್ದಾರೆ. ನೇಹಾ ಗೌಡ ಮಗಳಿಗೆ ಇನ್ನೂ ನಾಮಕರಣ ಆಗಿಲ್ಲ. ಇನ್ನು ಕೆಲ ತಿಂಗಳುಗಳ ಬಳಿಕ ನಾಮಕರಣ ಮಾಡಲಾಗುತ್ತದೆ ಎಂದು ಕಾಣುತ್ತದೆ. ಸೀರೆಯಲ್ಲಿ ಮಿಂಚಿರುವ ಸೋನು ಗೌಡ ಅವರು ಈಗ ಪುಟ್ಟ ಗೊಂಬೆ ಜೊತೆ ಫೋಟೋಶೂಟ್ ಮಾಡಿಸಿಕೊಂಡಿದ್ದಾರೆ. ಈ ಪೋಸ್ಟ್ ನೋಡಿ ಅನೇಕರು ಮೆಚ್ಚುಗೆ ಸೂಚಿಸಿದ್ದಾರೆ. ಇನ್ನು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆಯಂದು ಕೂಡ ಸೋನು ಗೌಡ ಅವರು ಈ ಪುಟ್ಟ ಗೊಂಬೆ ಜೊತೆಗಿನ ಫೋಟೋ ಹಂಚಿಕೊಂಡು ಮನೆಗೆ ಮುದ್ದಾದ ಕಂದ ಬಂದಿರೋದಕ್ಕೆ ಆಗಿರುವ ಖುಷಿಯನ್ನು ಹಂಚಿಕೊಂಡಿದ್ದಾರೆ. ಅಂದಹಾಗೆ ಕಳೆದ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ನೇಹಾ ಗೌಡ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದರು. ಶಾಲಾ ದಿನಗಳಿಂದಲೂ ಪ್ರೀತಿ ಮಾಡುತ್ತಿದ್ದ ಚಂದನ್ ಗೌಡ ಅವರನ್ನು ನೇಹಾ ಗೌಡ ಮದುವೆಯಾಗಿದ್ದಾರೆ. ನೇಹಾ ಗೌಡ ಅವರು ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿದ್ದಾರೆ. ಚಂದನ್ ಅವರು ಉದ್ಯಮ ಮಾಡುತ್ತಿದ್ದರು. ಚಂದನ್ ಹಾಗೂ ನೇಹಾ ಗೌಡ ಅವರು ಮನೆಯವರನ್ನು ಒಪ್ಪಿಸಿ ಎರಡು ಸಾವಿರದ ಹದಿನೆಂಟರಲ್ಲಿ ಮದುವೆಯಾಗಿದ್ದರು. ಇನ್ನು ನೇಹಾ ಗೌಡ ಚಂದನ್ ಅವರು ರಾಜಾರಾಣಿ ಶೋನಲ್ಲಿ ಭಾಗವಹಿಸಿ ಗೆದ್ದಿದ್ದರು. ಅದಾದ ನಂತರ ಚಂದನ್ ಅವರು ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿಯೂ ಭಾಗವಹಿಸಿದ್ದರು. ಆಮೇಲೆ ಅಂತರಪಟ ಧಾರಾವಾಹಿಯಲ್ಲಿ ಹೀರೋ ಕೂಡ ಆಗಿದ್ದರು. ಚಂದನ್ ಹಾಗೂ ನೇಹಾ ಗೌಡ ಅವರು ವಿಶಿಷ್ಟವಾದ ಫೋಟೋಶೂಟ್ ಮಾಡಿಸಿ ಮಗುವಿನ ನಿರೀಕ್ಷೆಯಲ್ಲಿರೋದಾಗಿ ತಿಳಿಸಿದ್ದರು. ಅದಾದ ನಂತರ ನೇಹಾ ಅವರು ಸಾಕಷ್ಟು ರೀತಿಯಲ್ಲಿ ಬೇಬಿ ಬಂಪ್ ಫೋಟೋಶೂಟ್ ಕೂಡ ಮಾಡಿಸಿದ್ದರು. ಇನ್ನು ಇದೇ ಸಮಯಕ್ಕೆ ಸರಿಯಾಗಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ನಟಿಸಿದ ಕವಿತಾ ಗೌಡ ಕೂಡ ಮೊದಲು ಮಗುವಿನ ನಿರೀಕ್ಷೆಯಲ್ಲಿದ್ದರು. ಇದು ಕಾಕತಾಳೀಯ ಎನ್ನಬಹುದು. ಇನ್ನು ಅನುಬಂಧ ಅವಾರ್ಡ್ ಶೋನಲ್ಲಿ ನೇಹಾ ಗೌಡ ಕವಿತಾ ಗೌಡಗೆ ಏಕಕಾಲಕ್ಕೆ ಸೀಮಂತ ಮಾಡಿದರು. ನೇಹಾ ಗೌಡ ಅವರು ಅದ್ಧೂರಿಯಾಗಿ ಸೀಮಂತ ಮಾಡಿದ್ದರು. ಈ ಶುಭ ಕಾರ್ಯಕ್ಕೆ ಚಿತ್ರರಂಗದ ಗಣ್ಯರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿದರು ಅಂತಲೇ ಹೇಳ್ಬೋದು. ನೇಹಾ ಗೌಡ ಅವರ ಸ್ನೇಹಿತೆ ಅನುಪಮ ಗೌಡ ಎಲ್ಲರೂ ಸೇರಿಕೊಂಡು ಬೇಬಿ ಶವರ್ ಆಯೋಜಿಸಿದರು. ಈ ವಿಡಿಯೋವನ್ನು ಅನುಪಮ ಗೌಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ಅಷ್ಟೇ ಅಲ್ಲದೆ ಅನುಪಮ ಗೌಡ ಅವರ ಮನೆಯ ಗೃಹ ಪ್ರವೇಶಕ್ಕೆ ನೇಹಾ ಇರಲೇಬೇಕು ಎಂದು ಮನೆ ಸಂಪೂರ್ಣವಾಗಿ ಮುಗಿಯುವ ಮುನ್ನವೇ ಅವರು ಗೃಹ ಪ್ರವೇಶ ಮಾಡಿದ್ದಾರೆ. ಎಂದರೆ ಇವರ ಸ್ನೇಹ ಹೇಗಿರಬಹುದು ಅಂತ ಲೆಕ್ಕಾಚಾರ ಹಾಕಿ. ಅಂದಹಾಗೆ ನೇಹಾ ಗೌಡ ಅವರು ತಾಯ್ತನದ ಖುಷಿಯಲ್ಲಿದ್ದಾರೆ. ಇತ್ತ ಸೋನು ಗೌಡ ಅವರು ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಈಗಾಗಲೇ ಒಮ್ಮೆ ಮದುವೆಯಾಗಿ ಡಿವೋರ್ಸ್ ಪಡೆದಿರುವ ಸೋನು ಗೌಡ ಅವರು ಮತ್ತೊಮ್ಮೆ ಮದುವೆ ಆಗುವ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಒಟ್ಟಿನಲ್ಲಿ ಇವರಿಬ್ಬರು ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿರಲಿ, ಖುಷಿಯಾಗಿರಲಿ ಎಂದು ಹಾರೈಸೋಣ. ಇನ್ನು ನೇಹಾ ಗೌಡ ಅವ್ರ ಬಗ್ಗೆ ಹೇಳಬೇಕಾದ್ರೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದರು. ಈ ಧಾರಾವಾಹಿಯಲ್ಲಿ ಗೊಂಬೆ ಪಾತ್ರ ನಿರ್ವಹಿಸುವ ಮೂಲಕ ಮನೆ ಮಾತಾಗಿದ್ದರು. ಜೊತೆಗೆ ತಮಿಳ್ ಸೀರಿಯಲ್ನಲ್ಲಿ ನಟಿಸಿದ್ದಾರೆ.